ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನು ಮಾಡುವುದು ಬರೆದು ಕಳಿಸ್ಯಾನ ಕರುಣೆ ಇಲ್ಲ ಶಿವಗ. ಬಹಳ ಮಕ್ಕಳ ಬಡತನ ಸಂಸಾರ ನನ್ನ ನಸಿಬದಾಗ, ಏನು ಮಾಡುವುದು ಬರೆದು ಕಳಿಸ್ಯಾನ ಕರುಣೆ ಇಲ್ಲ ಶಿವಗ. ಸಿರಿಯ ತವರಿಗೆ ತುತ್ತು ಕೋಳಿಗೆ ನಾ ಹೋಗಿರಲಿಲ್ಲ. ಸಿರಿಯ ತವರಿಗೆ ತುತ್ತು ಕೋಳಿಗೆ ನಾ ಹೋಗಿರಲಿಲ್ಲ. ಕರುಳು ತಡೆಯದೆ ಅಣ್ಣನ ನೋಡಲು ಹೊರಟು ಬಂದೆನಲ್ಲ, ಹೊರಟು ಬಂದೆನಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಕೈಯಾಗ ಒಂದು ಬಗಲಾಗ ಒಂದು ಕೂಸನು ಕಟ್ಟಿಕೊಂಡು, ಹರಗರಿಯುತ್ತಾ ಉಸಿರು ಹಾಕುತ್ತಾ ಬಂದಿಹೆ ನಡಕೊಂಡು. ತೌರಿನ ಹೊಸ್ತಿಲು ತುಳಿಯೋದ್ರೊಳಗ ಅಣ್ಣನ ಹೆಂಡತಿಯೋ, ತೌರಿನ ಹೊಸ್ತಿಲು ತುಳಿಯೋದ್ರೊಳಗ ಅಣ್ಣನ ಹೆಂಡತಿಯೋ, ಕಂಡರು ಕಣದಂಗ ಒಳಗೆ ಹೋದಳು ಮೂತಿ ತಿರುವಿಕೊಂಡು, ಮೂತಿ ತಿರುವಿಕೊಂಡು. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ.
ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ನೆತ್ತಿಯ ಮ್ಯಾಲೆ ಬಿಸಿಲು ಬಂದಿತ್ತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರು ಹಾಕುತ್ತ ಅತ್ತವು ತಳಮಳಿಸಿ. ನೆತ್ತಿಯ ಮ್ಯಾಲೆ ಬಿಸಿಲು ಬಂದಿತ್ತು ಮಕ್ಕಳು ಚಡಪಡಿಸಿ, ನೀರಿಗಾಗಿ ಕಣ್ಣೀರು ಹಾಕುತ್ತ ಅತ್ತವು ತಳಮಳಿಸಿ. ಹುಟ್ಟಿ ಬೆಳೆದ ನನ್ನ ತವರಲಿ ಇಂದು ನೀರಿಗೂ ಗತಿಯಿಲ್ಲ. ಹುಟ್ಟಿ ಬೆಳೆದ ನನ್ನ ತವರಲಿ ಇಂದು ನೀರಿಗೂ ಗತಿಯಿಲ್ಲ. ಬಾ ನನ್ನ ಮಗಳೇ ಯಾವಾಗ ಬಂದೆ ಎನ್ನುವ ಕರುಳಿಲ್ಲ, ಎನ್ನುವ ಕರುಳಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಕೆಲಸದ ಮ್ಯಾಲೆ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ, ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಕ್ಕುತ ನಿಂತಿದ್ದ. ಕೆಲಸದ ಮ್ಯಾಲೆ ಹೋಗಿದ್ದ ಅಣ್ಣಯ್ಯ ಮನೆಗೆ ಬಂದಿದ್ದ, ದಿಕ್ಕು ಇಲ್ಲದ ತಂಗಿಯ ನೋಡಿ ಬಿಕ್ಕುತ ನಿಂತಿದ್ದ. ಮನಸ್ಸು ಒಳಗೆ ಕಾಲಿಡಬೇಡೆಂದರು ಹಸಿದ ಮಕ್ಕಳನ್ನು ನೋಡಿ, ಮನಸ್ಸು ಒಳಗೆ ಕಾಲಿಡಬೇಡೆಂದರು ಹಸಿದ ಮಕ್ಕಳನ್ನು ನೋಡಿ. ಒಲ್ಲದ ಮನಸ್ಸಲ್ಲಿ ಒಳಗೆ ಹೋದೆನು ಅಣ್ಣನ ಜೊತೆಗೂಡಿ, ಅಣ್ಣನ ಜೊತೆಗೂಡಿ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ಒಳಗೆ ಹೋದ ಅಣ್ಣಗೆ ಅತ್ತಿಗೆಯು ಕಿವಿಯಾಗ ಹೇಳ್ಯಾಳ, ಬಾಯಿ ಮುಚ್ಚಿಸುವ ಪೌಡ್ರಂಗ ಆಕೆ ತಲೆಯಾಗ ತುಂಬ್ಯಾಳ.
ಗಂಡ ಹೆಂಡಿರು ಉಂಡ ಎಂಜಲ ಮಕ್ಕಳಿಗೆ ಕೊಡುವಾಗ, ಗಂಡ ಹೆಂಡಿರು ಉಂಡ ಎಂಜಲ ಮಕ್ಕಳಿಗೆ ಕೊಡುವಾಗ, ತಾಯಿ ಇದ್ದರೆ ನನಗೆ ಈ ಗತಿ ಬರುತ್ತಲೇ ಇರಲಿಲ್ಲ. ತಾಯಿ ಇದ್ದರೆ ನನಗೆ ಈ ಗತಿ ಬರುತ್ತಲೇ ಇರಲಿಲ್ಲ, ಬರುತ್ತಲೇ ಇರಲಿಲ್ಲ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದಮ್ಮ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ. ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳಮ್ಮ.